Hello my dear children, welcome back to my channel Gowri Achar. In previous class we have learned the first chapter, Love for Animals, and in today's class we will learn the poetry The Elephant. In the beginning they have given some questions, let us solve them. First question, what color is the elephant? ಆನೆ ಯಾವ ಬಣ್ಣದ್ದಾಗಿತ್ತು? Answer is grey color. ಆನೆ ಬೂದು ಬಣ್ಣದ್ದಾಗಿತ್ತು. How long does the elephant walk each day? ಪ್ರತಿದಿನವೂ ಆನೆ ಎಷ್ಟು ದೂರ ಕ್ರಮಿಸ್ತಾ ಇತ್ತು, ಎಷ್ಟು ದೂರ ನಡೀತಾ ಇತ್ತು ಅಂತಂದರೆ
Four miles each day. ಅದು ಪ್ರತಿದಿನವೂ ಕೆಲವು ಮೈಲಿಗಳಷ್ಟು ದೂರ ನಡೀತಾ ಇತ್ತು.
How is the elephant's trunk? Trunk ಅಂತಂದರೆ ಸೊಂಡಿಲು. ಆನೆಯ ಸೊಂಡಿಲು ಹೇಗಿತ್ತು? It was a long trunk. ಅದು ತುಂಬ ಉದ್ದನೆಯ ಸೊಂಡಿಲಾಗಿತ್ತು. What does the trunk come out for? ಅದು ಯಾವಾಗ ಸೊಂಡಿಲನ್ನು ಆಚೆ ತೆಗಿತಾ ಇತ್ತು? ಕಮ್ ಔಟ್ ಫಾರ್, ಅದು ಯಾವಾಗ ಆಚೆ ಬರ್ತಾ ಇತ್ತು? For a cake or bun. ಅದು ಕೇಕ್ ಮತ್ತು ಬನ್ನನ್ನು ತಿನ್ನೋದಕ್ಕೆ ತನ್ನ ಸೊಂಡಿಲನ್ನು ಆಚೆ ತೆಗಿತಾ ಇತ್ತು. Many people can ride on the elephant. Why? ತುಂಬಾ ಜನರು ಅದರ ಮೇಲೆ ಸವಾರಿಯನ್ನು ಮಾಡ್ತಾರೆ. ಯಾಕೆ? People want to have fun, so they sit on the elephant. ಆನೆಯ ಮೇಲೆ ಸವಾರಿ ಮಾಡೋದ್ರಿಂದ ಜನರಿಗೆ ಖುಷಿ ಸಿಗುತ್ತೆ, ಅದರಿಂದ ಸಂತೋಷ ಆಗುತ್ತೆ. ಆದ್ದರಿಂದ ಅನೇಕ ಜನರು, ಮಕ್ಕಳು ಆನೆಯ ಮೇಲೆ ಸವಾರಿಯನ್ನು ಮಾಡ್ತಾರೆ. Where does the elephant take the children? ಮಕ್ಕಳನ್ನು ಆನೆ ಎಲ್ಲಿಗೆ ಕರೆದುಕೊಂಡು ಹೋಯಿತು? It carries the children round the zoo. ಅದು ಮಕ್ಕಳೆಲ್ಲರನ್ನ ಝೂ, ಝೂ ಅಂದರೆ ಪ್ರಾಣಿ ಸಂಗ್ರಹಾಲಯ ಏನಿರುತ್ತೆ ಅದರ ಸುತ್ತ ಒಂದು ಸುತ್ತನ್ನು ಹಾಕ್ಕೊಂಡು ಬಂತು. ಇದಾಗಿತ್ತು ಕ್ವೆಶನ್ ಆನ್ಸರ್. ನಾವು let us solve match to make pairs of words. ಹೊಂದಿಸಿ ಬರೆಯಿರಿ ಇಲ್ಲಿ ಇದೆ. ಇಲ್ಲಿ ಮೊದಲು ಕೊಟ್ಟಿರುವಂತಹ ಪದಗಳಿಗೆ ನೀವು ಜೋಡಿ ಪದಗಳನ್ನು ಇಲ್ಲಿ ಹುಡುಕಿ ಬರಿಬೇಕಾಗತ್ತೆ. ಆಲ್ಮೋಸ್ಟ್ ರೈಮಿಂಗ್ ವರ್ಡ್ಸ್ ಅಂತಲೇ ಹೇಳ್ಬೋದು. ಲಾಸ್ಟ್ ವರ್ಡ್ಸ್ ನಮಗೆ ಒಂದೇ ರೀತಿಯಾಗಿ ಕೇಳುವಂಥದ್ದನ್ನು ರೈಮಿಂಗ್ ವರ್ಡ್ಸ್ ಅಂತ ಹೇಳ್ತೀವಿ. ಮೊದಲಿಗೆ ಗ್ರೇ ಇದೆ, ಅದಕ್ಕೆ ಡೇ ಅನ್ನು ಮ್ಯಾಚ್ ಮಾಡಬಹುದು ನಾವು. ಬನ್ಗೆ fun, C, answer is C. ರೈಡ್ಗೆ wide, to zoo, ಊ ಅನ್ನೋ ಸೌಂಡ್ ಇಲ್ಲಿ ಬರ್ತಾ ಇರೋದ್ರಿಂದ ಟು ಹಾಗೆ ಝೂ ಇಲ್ಲಿ ಪೇರ್ ಆಫ್ ವರ್ಡ್ಸ್ ಆಗುತ್ತೆ. Next, some more additional questions are here. How are the elephant's ear? Wide. ಆನೆಯ ಕಿವಿಗಳು ಹೇಗಿತ್ತು? ತುಂಬಾ ಅಗಲವಾಗಿ ಇತ್ತು. How is the elephant's back?
ಆನೆಯ ಬೆನ್ನು ಹೇಗಿತ್ತು?
It was broad. ಅದು ವಿಶಾಲವಾಗಿತ್ತು.
What kind of an animal was the elephant? He is too kind. ಅದು ಅಷ್ಟು ಬೃಹದಾಕಾರವಾಗಿ ಇದ್ದರೂ ಅದು ತುಂಬ ಒಳ್ಳೆಯ ಪ್ರಾಣಿಯಾಗಿರುತ್ತೆ. It was a kind animal. ಬಹಳ ಒಳ್ಳೆಯ ಪ್ರಾಣಿ ಅಂತಲೇ ಹೇಳಬಹುದು. This ends our poetry The Elephant. Now let's continue to unit two, True Friendship. Fill in the blanks with the words given in the box. ಅವರು ಕ್ಲೂ ವರ್ಡ್ಸನ್ನು ಕೊಟ್ಟಿದ್ದಾರೆ. ನಾವು ಕೊಟ್ಟಿರುವಂತಹ ಕ್ವಶನ್ಸ್ಗೆ ಸೂಕ್ತವಾದ ಉತ್ತರಗಳನ್ನು ಬರೀಬೇಕು. Dionysius was an dash ruler. Answer is evil minded ruler. Second, Daman was to be dash until Pythias returned, imprisoned. Daman was to be imprisoned until Pythias returned. Third, Pythias faced many dangers while he was returning and was delayed. He was delayed. Fourth, Daman was sure that his friend would never break his words. Fifth, Pythias and Daman kept their promises. Next, answer the following questions. Here are some questions. Let us answer them. Where did Daman and Pythias live? Syracuse. Syracuse ಅಲ್ಲಿ ಅವರು ವಾಸವಿರ್ತಾರೆ. Who was the ruler of Syracuse? Syracuse ಅನ್ನ ಆಡಳಿತ ಇದ್ದಂತಹ ರಾಜ ಯಾರು? Dionysius was the ruler, ruler of Syracuse. Why did the king want to punish Pythias? ಪೈಥಿಯಾಸರ್ನ ರಾಜನು ಯಾಕೆ ಶಿಕ್ಷಿಸಬೇಕು ಅಂದ್ಕೊಂಡ? Because he called the king cruel and said something against him. Because ರಾಜನ ವಿರುದ್ಧವಾಗಿ ಮಾತಾಡ್ದ, ಹಾಗೆ ಅವನು ಒಬ್ಬ ಕ್ರೂರಿ ಅಂತ ಹೇಳಿ ಅವನು ಹೇಳಿದ್ರಿಂದ ಅವನನ್ನು ಶಿಕ್ಷಿಸಬೇಕು ಅಂತ ಹೇಳಿ ರಾಜ ಅಂದ್ಕೊಳ್ತಾನೆ. What did Pythias wish to fulfil before he died? ಪೈ ಪೈಥಿಯಾಸರ ಕೊನೆಯ ಆಸೆ, ಅವರು ಸಾಯೋಕ್ಕೂ ಮುಂಚೆ ಕೊನೆಯ ಆಸೆ ಏನಾಗಿರುತ್ತೆ? He should arrange for his sister's marriage and bid goodbye to his mother. ಅವಳ ಅವನ ತಂಗಿಯ ಮದುವೆಯನ್ನು ಮಾಡಿ ಅವರ ಅಮ್ಮನಿಗೆ ವಿದಾಯವನ್ನು ಹೇಳೋದು ಪೈಥಿಯಾಸರ ಕೊನೆಯ ಒಂದು ಆಸೆ ಆಗಿರುತ್ತೆ. Why was Pythias delayed while returning? ಅವನು ಹಿಂದಿರುಗೋದಕ್ಕೆ ಯಾಕೆ ತಡ ಮಾಡ್ತಾನೆ? Because he faced many problems. ತುಂಬಾ ಅವನು ವಾಪಸ್ ಹಿಂದಿರುವಾಗ ತುಂಬಾ ಅಡೆತಡೆಗಳನ್ನು ಅವನು ಅನುಭವಿಸ್ತಾನೆ. What did the both friends argue over? ಯಾಕೆ ಇಬ್ಬರು ಗೆಳೆಯರು ಹೆಚ್ಚಿನ ವಾದವನ್ನು ಮಾಡ್ತಾರೆ, ಯಾವುದಕ್ಕಾಗಿ ಮಾಡ್ತಾರೆ ಅಂತಂದರೆ ಟು ಕೀಪ್ their promises. ಅವರು ಮಾಡಿದ್ದಂತಹ ಪ್ರಾಮಿಸಸನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಇಬ್ಬರು ವಾದವನ್ನು ನಡೆಸ್ತಾರೆ. Why did the king set both of them free? ಯಾಕೆ ರಾಜನು ಅವರಿಬ್ಬರನ್ನು ಫ್ರೀ ಮಾಡ್ತಾನೆ, ಶಿಕ್ಷೆಯಿಂದ ವಿಮುಕ್ತಿಗೊಳಿಸ್ತಾನೆ? Because they kept their promises and they were lovers of truth. ಅವರು ಸತ್ಯವನ್ನೇ ಹೇಳ್ತಾರೆ, ಹಾಗೆ ಅವರು ಮಾಡಿದ್ದಂತಹ ಪ್ರಾಮಿಸಸ್ನ ಅವರು ಉಳಿಸ್ಕೊಳ್ಳೋದ್ರಿಂದ ಅವರಿಬ್ಬರನ್ನ ರಾಜ ಬಿಡುಗಡೆಗೊಳಿಸ್ತಾನೆ.